ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಂಡು ವಿಡಿಯೋನ ಶುರು ಮಾಡ್ತೀನಿ. ನಾನು ಸ್ವಲ್ಪ ಆರಾಮಿರ್ಲಿಲ್ಲ, ಹಾಗಾಗಿ ಲೇಟ್ ಆಯ್ತು ವಿಡಿಯೋ ಹಾಕೋದು. ತುಂಬಾ ಶೀತ, ಕೆಮ್ಮು ಆ ಥರ ಎಲ್ಲ, ವಾಯ್ಸ್ ಸರಿ ಇರ್ಲಿಲ್ಲ, ಈಗಲೂ ಸರಿ ಹೋಗಿಲ್ಲ, ಆದ್ರೂ ಹಾಕ್ತಿದ್ದೀನಿ. ಇದು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಳಬ್ರೆ ಎಲ್ಲ ಮಿಸ್ ಮಾಡ್ಕೊಂಡಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಇದು ಬರ್ಡೇ ವ್ಲಾಗು. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೂ ಹೋಗಿ ಬರ್ತಿದ್ದೆ. ಅದಾದ್ಮೇಲೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಬರ್ಡೇ ಅಂದ್ರೆ ಗೊತ್ತಲ್ಲ, ಬರೀ ಫೋನ್ ಬರ್ತಾ ಇರುತ್ತೆ ವಿಶ್ ಮಾಡೋದಕ್ಕೆ. ಹಂಗಾಗಿ ನಾನು ಸ್ವಲ್ಪ ವಿಡಿಯೋ ಕಡಿಮೆನೆ ಮಾಡ್ಕೊಂಡಿದ್ದು. ಮೊಬೈಲಲ್ಲೇ ಶೂಟ್ ಮಾಡ್ಕೊಳ್ಳೋದ್ರಿಂದ ಬರೀ ಫೋನ್ ಕಾಲ್ ಅಟೆಂಡ್ ಮಾಡೋದೇ ಆಯ್ತು. ಸಿಂಪಲ್ ಆಗಿ ಒಂದು ಸ್ಯಾರಿ ಹಾಕೊಂಡಿದ್ದೆ, ಟೆಂಪಲ್ಗೆ ಹೋಗ್ಬೇಕಿತ್ತಲ್ಲ ಹಂಗಾಗಿ. ಇದನ್ನ ನೋಡಿರ್ತೀರಿ ನೀವು, ನನ್ನ ಸ್ಯಾರಿ ಕಲೆಕ್ಷನ್ ಹೊಸ ಸ್ಯಾರಿ ವಿಡಿಯೋದಲ್ಲಿ ನೋ ನೋಡ್ಸಿದ್ದೆ ನಿಮ್ಗೆ. ಬ್ಲೌಸು ಅಷ್ಟೇನೆ, ಬ್ಲೌಸ್ ಡಿಸೈನು ತೋರಿಸಿದ್ದೀನಿ. ನೋಡಿಲ್ಲ ಅಂದ್ರೆ ಪ್ಲೀಸ್ ಒಮ್ಮೆ ಹಳೆ ವಿಡಿಯೋನ ಚೆಕ್ ಮಾಡಿ. ಇಷ್ಟು ದಿನ ವಿಡಿಯೋ ಹಾಕಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ಇನ್ ಮುಂದೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕೊಂಡು ಹೋಗ್ತೀನಿ. ಇದು ಈಗ ಸ್ವಲ್ಪ ಕಳ್ತನ ಎಲ್ಲ ಜಾಸ್ತಿ ಆಗಿದೆ, ಹಾಗಾಗಿ ನಾನು ಲಾಂಗ್ ಚೈನ್ನ ತೆಗೆದಿಟ್ಬಿಟ್ಟು ಶಾರ್ಟ್ ಮಾಂಗಲ್ಯ ಚೈನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಅದು ಹೊಸದಲ್ವಾ ಅಂತ ಅಂದ್ಬಿಟ್ಟು ಸ್ವಲ್ಪ ತುಂಬಾ ಇದಾಗಿ ಕಾಣಿಸ್ತೈತೆ, ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಚೈನು. ಚೆನ್ನಾಗಿದೆ ಅಂತ ಹೇಳುದು ಎಲ್ರು, ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ. ಇವತ್ತು ಒಂದು ಬರ್ಡೇ ಇತ್ತು, ಹಾಗಾಗಿ ಇಬ್ರು ಸೇರಿ ಒಂದು ಫೋಟೋ ತಗೊಂಡ್ವಿ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ. ಇದು ಒಂದು ಸಂಜೆ ವ್ಲಾಗು.
ಆ ಕಡೆ ಆ ಕಡೆ ಕೊಡಿ ಫುಲ್ಲು. ಈ ಕಡೆ ಕೇಕ್ ಮೇಲೆ ಬೇಡ.
ಪಾಪ
ನೀನು ಹೊಡೆಯಲ್ಲ.
ಹ್ಞೂ, ಹಿಂದಕ್ಕೆ ಬಿಡಿ.
Happy birthday.
ಏ ಸುಲ್ತಾನ್ ಹೇಳ ಮುಂದೆ.
ಹೊಡಿಯೋ.
ನಂಗೆ ಹೊಡಿಯಲ್ಲ ಅಂತ ಹೇಳಿದ್ದು, ಇದೇನ್ ಕತೆ, ಗಿಲ್ಲಿ ತರ ಆಗಿದೆಯಲ್ಲ.
ಬಿಡು, ಸಾಕು.
ಬೇಕಿಲ್ಲ ಇರ್ಲಿ, ಬೇಕಾಗುತ್ತೆ ಯಾರಿಗಾರ ಹೊಡೆಯಕ್ಕೆ.
ಹೊಡೆಬೇಡ, ಮಕ್ಕಳು ತಿನ್ನೋದು ಮನೆ ಬೆಳ್ಳಗಾಗ್ತದೆ.
ಹೊಡೆಯಕ್ಕೆ ಬರ್ತಾರಲ್ಲ ಹೆಂಡ್ತಿರು
ಸುಮ್ಮನಿರಲೇ.
ತಾಸಿ.
ಪಾಪು, ಹೊಸ ಬಟ್ಟೆ ನಂದು.
ಅಯ್ಯೋ ಮರ್ಸಿ, ಮನೇಲೆ ಗಲೀಜಾಯ್ತು.
ಗಿಲ್ಲಿ ನಿನ್ನೆ ಹಂಗೆ ಆಡ್ತಾ ಇದ್ದಿದ್ದು, ಹಿಂಗ ಹಚ್ಚಿ
ಲೋ, ಶೂ ಚಪ್ಪಲಿ ಎಲ್ಲ ಒಳಗೆ ಹಿಡ್ಕೊ. ಕ್ರಾಕ್ಸ್ ಹೋಗೈತೆ.
ಯಾಕಣ ಓಸ್ಕೊಂಡು ಖರ್ಚು
ಎಲ್ಲ ಒಳಗಿಟ್ಟನು.
ತೊಳ್ಕೊಬತ್ತೀನಿ ತಡೆಯಪ್ಪ.
ಹ್ಮ್.
ಬಾರ ನೀನೊಂದ್ಸಲ.
ಹ್ಞೂ, ಕಟ್ ಮಾಡಿ, ಕಟ್ ಮಾಡಿ. ನಾನು ಕಟ್ ಮಾಡಿದ್ದೀನಿ ಇವತ್ತು. ನೀವು ಕಟ್ ಮಾಡ್ದೆ, ನಾನು ಕಟ್ ಮಾಡ್ದಂಗೆ.
ಬರ್ತೀನಿ, ಹೋಗ್ಲಿ.
ಬಾರ ಬೇಗ.
ತಿನ್ಸು ತಿನ್ಸು.
ಮತ್ತೆ ತಿನ್ಸು ಫಸ್ಟು.
ನೀನೇನ್ ತಿನ್ ತಿಂದ್ರೆ ತಿನ್ನಲ್ಲ ಅಂತ, ನೀನು ಮಗನೇ ತಾನೆ.
ತಿನ್ಸ.
ಇಲ್ಲ, ಫಸ್ಟ್ ತಿನ್ಸ್ಬಿಡ್ತೀನಿ. ಫೋಟೋ.
ಹ್ಮ್ ಹ್ಮ್.
ತಿನ್ನೋ ಫಸ್ಟು.
ನೋಡಿದ್ರಲ್ಲ, ಮಕ್ಕಳು ಖುಷಿಗೆ ಕೇಕ್ ತರಿಸಿ ಕಟ್ ಮಾಡಿಸಿದ್ರು.
ಇದು ನನ್ನ ಮಗ, ಮಗನ ಫ್ರೆಂಡ್ಸು ಎಲ್ಲರೂ ಬಂದಿದ್ರು. ಕೇಕ್ ಕಟ್ ಮಾಡಿದ್ದಾಯ್ತು, ಫೋಟೋ ತಗೊಂಡ್ವಿ ಅಷ್ಟೇ. ಆಮೇಲೆ ಇದು ನೆಕ್ಸ್ಟ್ ಡೇದ್ನು ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಳು ನನ್ನ ಮಗನ ಫ್ರೆಂಡು, ಅವತ್ತೇನೋ ಬಂದಿದ್ಲು ಅಂದ್ಬಿಟ್ಟು ಅಲ್ಲೇ ಬಂದು ವಿಶ್ ಮಾಡಿದ್ಲು. ನೆಕ್ಸ್ಟ್ ಡೇ ಸಂಜೆ ನನ್ನ ಮಗ ಸರ್ಪ್ರೈಸ್ ಆಗಿ ವಿಸಿಟ್ ಕೊಟ್ರು, ಅಕ್ಕ ಮತ್ತೆ ನಮ್ಮ ಅಕ್ಕನ ಮಗ. ಅಂದ್ರೆ ಬರ್ಬೇಕು ಅಂತ ಬಂದಿಲ್ಲ, ಏನೋ ಕೆಲ್ಸದ ಮೇಲೆ ಬಂದವ್ರ ಈ ಕಡೆ ಬಂದಿದ್ದಾರೆ. ಬರ್ಡೇ ದಿನನೇ ಬರೋ ಪ್ಲಾನ್ ಇತ್ತಂತೆ. ಪಾಪ ಅವನಿಗೆ ಶೂಟಿಂಗು ಬಿಸಿ ಇದ್ದಿದ್ ಕಾರಣ ನೆಕ್ಸ್ಟ್ ಡೇ ಬಂದ್ರೆ ನಮ್ಮ ಅಕ್ಕ ಇದ್ದಿದ್ ಕಡೆ ನಿಮ್ಗೂ ಗೊತ್ತು, ಸ್ವಲ್ಪ ಕಾಮಿಡಿ, ಆಮೇಲೆ ನಂದು ಅವಳದು ಮಾತುಕತೆ ಜಾಸ್ತಿ. ಹಾಗಾಗಿ ಅವತ್ತು ನಾನು ವಿಡಿಯೋ ಯಾವ್ದು ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಡೇ ಇದು ಬರೀ ಫೋಟೋಸ್ ಅಷ್ಟೇ ಕ್ಲಿಕ್ ಮಾಡ್ಕೊಂಡ್ವಿ. ಗಿಫ್ಟ್ ಏನೇನ್ ಬಂದಿದೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೋ ಬೇಜಾರ್ ಮಾಡ್ಕೋಬೇಡಿ, ಬಹಳ ದಿನ ಆಯ್ತು ವಿಡಿಯೋ ಹಾಕಿ ಅಂತ ಅಂದ್ಬಿಟ್ಟು. ಇನ್ ಮುಂದೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕೊಂಡು ಹೋಗ್ತೀನಿ.
ಹೊಸ ಮನೆಗೆ ಶಿಫ್ಟ್ ಆಗಿದ್ದೀವಲ್ಲ, ಇದನ್ನು ವಿಡಿಯೋ ಮಾಡಿ ಹೋಮ್ ಟೂರ್ ಮಾಡೋಣ ಅಂದ್ಕೊಂಡಿದ್ದೀನಿ. Please wish me and bless me. Thank you for watching.